ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಅಂದಿನ ಭಾಷೆ ಇಂದಿಗೆ. ಇದರ ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಲಾರೆಂಟ್ ಹೇ ತಂದೆ ತಾಯಿಗಳ ಏಕಮಾತ್ರ ಪುತ್ರಿ. ವಯಸ್ಸು ಇನ್ನೂ ಆರು ವರ್ಷ ಮಾತ್ರ. ತಂದೆ ತಾಯಿಗಳು ಕೆಲಸಕ್ಕಾಗಿ ಹೊರಗಡೆ ಹೋದಾಗ ಮನೆಯಲ್ಲಿ ಆಕೆ ಒಬ್ಬಳೇ ಇರುತ್ತಿದ್ದಳು. ಯಾವಾಗಲೂ ತನ್ನ ಪಾಡಿಗೆ ತಾನು ಹಾಡಿಕೊಳ್ಳುವುದು ಅವಳ ಸ್ವಭಾವ. ಎಷ್ಟೋ ವೇಳೆ ತಮಗೆ ಪರಿಚಿತವಿಲ್ಲದ ಶಬ್ದಗಳನ್ನು ಕೇಳಿದರೂ ಏನೋ ಅರ್ಥಹೀನ ಶಬ್ದಗಳನ್ನು ಉಚ್ಚರಿಸುತ್ತಿದ್ದಾಳೆಂದೇ ಆಕೆಯ ತಂದೆ ತಾಯಿಗಳು ತಿಳಿದುಕೊಂಡಿದ್ದರು. ಆ ಕಡೆಗೆ ಅಷ್ಟಾಗಿ ಅವರು ಗಮನ ಹರಿಸುತ್ತಿರಲಿಲ್ಲ. ಅವರ ಕುಟುಂಬದ ಸ್ನೇಹಿತರಾದ ಪಾದ್ರಿಯೊಬ್ಬರು ಅವರ ಮನೆಗೆ ಬಂದಾಗ ಅವರು ಆಶ್ಚರ್ಯದಿಂದ ಹೌಹಾರುವ ಪ್ರಸಂಗ ಬಂದಿತು. ಪಾದ್ರಿಗಳು ಬಹುಕಾಲ ಪೌರಸ್ತ್ಯ ದೇಶಗಳಲ್ಲಿದ್ದು ಆಗತಾನೇ ಹಿಂದಿರುಗಿದ್ದರು. ಅವರು ಲಾರೆಂಟ್ಳ ತಂದೆ ತಾಯಿಗಳ ಆಹ್ವಾನದ ಮೇರೆಗೆ ಒಂದು ದಿನ ಉಪಹಾರ ಸ್ವೀಕರಿಸುತ್ತಿದ್ದಾಗ ಮಾತುಕತೆಯಾಡುತ್ತಿದ್ದರು. ಮೂಲೆಯಲ್ಲಿ ಎಂದಿನಂತೆ ಲಾರೆಂಟ್ ಏನೇನೋ ಹಾಡುಗಳನ್ನು ಹೇಳಿಕೊಳ್ಳುತ್ತಿದ್ದಳು. ಚಕಿತರಾದ ಆ ಪಾದ್ರಿಗಳು ಮಗುವನ್ನು ಸಮೀಪಿಸಿ ಕ್ಷಣಕಾಲ ಅವಳ ಹಾಡುಗಳನ್ನು ಕೇಳಿ, ಲಾರೆಂಟ್ ಪರ್ಷಿಯನ್ ಭಾಷೆಯನ್ನು ಎಲ್ಲಿ ಕಲಿತಳು ಎಂದು ಕೇಳಿದರು. ಲಾರೆಂಟಳ ತಂದೆ ತಾಯಿಗಳು ಪರ್ಷಿಯನ್ನ ಎಂದು ಉಚ್ಚರಿಸಿ ಆಶ್ಚರ್ಯದಿಂದ ಸ್ತಂಭಿತರಾದರು. ಪಾದ್ರಿಗಳು ಆ ಬಳಿಕ ಹೇಳಿದರು, ಆಕೆ ಆಡುತ್ತಿರುವುದು ಆಧುನಿಕ ಪರ್ಷಿಯನ್ ಭಾಷೆಯಲ್ಲ, ಮಹಾಕಾವ್ಯ ಯುಗದ ಪರ್ಷಿಯನ್. ಲಾರೆಂಟಳ ತಂದೆ ತಾಯಿಗಳು ಈ ಮಾತನ್ನು ನಂಬಲಾರರು. ಅವರ ಕುಟುಂಬದ ಬಂಧುಗಳೆಲ್ಲ ಯುರೋಪ್ ದೇಶದವರು. ಪರ್ಷಿಯನ್ ಭಾಷೆಯನ್ನು ತಿಳಿದ ಯಾರೂ ತಮ್ಮ ಮಗಳ ಜೊತೆ ಇರಲಿಲ್ಲ. ಹಾಗಿರುವಾಗ ಇದು ಹೇಗೆ ಸಾಧ್ಯ ಎಂಬ ನಿಲುವು ಅವರದ್ದು. ಹಾಗಾಗಿ ಹುಡುಗಿ ಏಕಾಂತದಲ್ಲಿ ಹಾಡಿಕೊಳ್ಳುತ್ತಿದ್ದಾಗಲೇ ಟೇಪ್ ರಿಕಾರ್ಡರ್ನಲ್ಲಿ ಅವಳು ಉಚ್ಚರಿಸಿದ ಪದಗಳನ್ನು ಹಾಡುಗಳನ್ನು ಸಂಗ್ರಹಿಸಿ ಭಾಷಾ ತಜ್ಞರಿಗೆ ತೋರಿಸಿದರು. ಅವರ ಅಭಿಪ್ರಾಯದಂತೆ ಅವಳ ಮಾತುಗಳು ಹಳೆಯ ಪರ್ಷಿಯನ್ ಭಾಷೆಯದ್ದು, ಹಾಡುಗಳು ಮಾತ್ರ ಪರ್ಷಿಯನ್ ಕಾವ್ಯಗಳದ್ದು. ಆ ಬಗ್ಗೆ ಹುಡುಗಿಯನ್ನೇ ಪ್ರಶ್ನಿಸಿದಾಗ ಆಕೆ ತಿಳಿಸಿದ್ದು ಇಷ್ಟು: ದೂರದ ದೇಶದಲ್ಲಿ ಬಹಳ ಹಿಂದಿನ ಕಾಲದಲ್ಲಿ ನಾವು ಮಾತನಾಡುತ್ತಿದ್ದ ರೀತಿ ಅದು. ಏನು ಆಶ್ಚರ್ಯ ಅಲ್ಲವೇ?
ಎಚ್ಚರದ ಸ್ಥಿತಿಯಲ್ಲಿ ಶೈಶವದಿಂದ ಕಲಿತ ಭಾಷೆಯನ್ನೇ ಎಲ್ಲರೂ ಮಾತನಾಡುತ್ತಾರೆ. ಆದರೆ ವಶ್ಯಸುಪ್ತಿಗೊಳಗಾದ ಕೆಲವರು ಶೈಶವ, ಬಾಲ್ಯ, ತಾರುಣ್ಯದಲ್ಲಾಗಲಿ ಆ ಬಳಿಕವಾಗಲಿ ಕಂಡರಿಯದ, ಕೇಳಿ ತಿಳಿದುಕೊಳ್ಳದ ವಿದೇಶಿ ಭಾಷೆಯಲ್ಲಿ ಮಾತನಾಡಿದ ಘಟನೆಗಳಿವೆ. ಮಾತನಾಡುವುದೆಂದರೆ ಕೆಲವೊಂದು ಶಬ್ದಗಳನ್ನು, ವಾಕ್ಯಪುಂಜವನ್ನು ಉಚ್ಚರಿಸುವುದಷ್ಟೇ ಅಲ್ಲ, ವಶ್ಯಸುಪ್ತಿಗೊಳಗಾದ ಆ ವಿದೇಶಿ ಭಾಷೆಯಲ್ಲಿ ನಿರರ್ಗಳವಾಗಿ ಸಂಭಾಷಣೆ ಮಾಡುವ ಸಾಮರ್ಥ್ಯವಿರುತ್ತದೆ. ಕೇಳಿದ ಪ್ರಶ್ನೆಗೆ ಆ ಭಾಷೆಯಲ್ಲೇ ಉತ್ತರಿಸುತ್ತಾರೆ. ಯಾವುದೋ ಒಂದು ಕಾಲದಲ್ಲಿ ಒಂದು ವಿಶಿಷ್ಟ ಪ್ರದೇಶದಲ್ಲಿ ಬಳಕೆಯಲ್ಲಿರುವ ಭಾಷೆಯನ್ನೇ ಅವರು ಮಾತನಾಡುತ್ತಾರೆ. ಅವರು ಹಿಂದಿನ ಜನ್ಮಗಳ ಅನುಭವವನ್ನು ಆಧರಿಸಿಯೇ ಅದು ಸಾಧ್ಯವಾದುದರಿಂದ ಇದು ಜನ್ಮಾಂತರದ ಘಟನೆಯೊಂದು ಪುರಾವೆಯನ್ನು ಒದಗಿಸುತ್ತದೆ. ಉದಾಹರಣೆಗೆ, ಈಗ ಇಂಗ್ಲೆಂಡಿನಲ್ಲಿ ಇರುವ ಜಾನ್ ಫಾರ್ಕ್ ವಶ್ಯಸುಪ್ತಿಯಲ್ಲಿ ಮನಸ್ಸಿನಾಳಕ್ಕೆ ಮುಳುಗಿ ಕನ್ನಡ ಮಾತನಾಡಲು ತೊಡಗಿದರು ಎಂದುಕೊಳ್ಳಿ. ಅದು ಯಾವ ಕನ್ನಡ? ಹದಿನೆಂಟನೇ ಶತಮಾನದ ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರದ ಕನ್ನಡ ಎಂದು ತಜ್ಞರು ಕಂಡುಹಿಡಿಯುತ್ತಾರೆ. ಅಂದರೆ ಜಾನ್ ಫಾಕ್ಸ್ ಒಮ್ಮೆ ಕುಂದಾಪುರದಲ್ಲಿ ನಾಗಪ್ಪಯ್ಯ ಕಾರಂತನೋ ವಿಠ್ಠಲ ಶೆಟ್ಟಿಯೋ ಅಥವಾ ಯಾರೋ ಒಬ್ಬ ಪ್ರಜೆಯಾಗಿದ್ದ ಎಂದು ಅರ್ಥವಾಗುತ್ತದೆ. ನಿಜ, ವಶ್ಯಸುಪ್ತಿಯಲ್ಲಿದ್ದ ವ್ಯಕ್ತಿ ತನ್ನ ಆಗಿನ ಹೆಸರು, ಜಾತಿ, ವೃತ್ತಿಗಳನ್ನೆಲ್ಲ ಹೇಳಬಲ್ಲ. ಇಂಥ ಘಟನೆಗಳನ್ನೇ ಸ್ಟೀವನ್ಸನ್ ಕಲೆ ಹಾಕಿದ್ದಾರೆ. ಮುಂದಿನ ವಿಷಯ ವಶ್ಯಸುಪ್ತಿಯ ಅಮೂಲ್ಯ ನೆರವು. ಬೊಂಬಾಯಿಯಿಂದ ಪ್ರಕಟವಾಗುವ ಆಂಗ್ಲ ಭಾಷೆಯ ಮಿರರ್ ಮಾಸಪತ್ರಿಕೆಯಲ್ಲಿ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಲೇಖನ ಕುತೂಹಲಕಾರಿಯಾಗಿದೆ. ಸುಪ್ತಿಶಾಸ್ತ್ರಜ್ಞ ಪ್ರೊಫೆಸರ್ ಜೆ ವಿ ರಾವ್ ತಮ್ಮ ಪ್ರಯೋಗಗಳನ್ನು ಕುರಿತು ಅಲ್ಲಿ ವಿವರಣೆ ನೀಡಿದ್ದಾರೆ. ವಶ್ಯಸುಪ್ತಿಗೊಳಪಡಿಸಿ ವ್ಯಕ್ತಿ ತನ್ನ ಹಿಂದಿನ ಅಭ್ಯಾಸಗಳನ್ನು ತೊರೆಯುವಂತೆ ಮಾಡಬಹುದು. ವಶ್ಯಸುಪ್ತಿಗೊಳಪಟ್ಟ ಗಂಡಸು ಅಥವಾ ಹೆಂಗಸನ್ನು ತಮ್ಮ ಹಿಂದಿನ ಜನ್ಮದ ನೆನಪು ಮಾಡಿಕೊಳ್ಳುವಂತೆ ಮಾಡಬಹುದು. ಕೆಲವು ವರ್ಷಗಳ ಹಿಂದೆ ಬೊಂಬಾಯಿಯ ಅಂಧೇರಿಯಲ್ಲಿ ನಾನು ವೇದಿಕೆಯ ಮೇಲೆ ಪ್ರದರ್ಶನ ನೀಡುತ್ತಿದ್ದೆ. ಆಗ ಹದಿನೆಂಟು ವರ್ಷ ವಯಸ್ಸಿನ ಕ್ಯಾಥೋಲಿಕ್ ಸಂಪ್ರದಾಯದ ತರುಣಿಯನ್ನು ವಶ್ಯಸುಪ್ತಿಗೊಳಪಡಿಸಬೇಕಾದ ಸಂದರ್ಭ ಬಂತು. ನಾನು ಆಕೆಯನ್ನು ತನ್ನ ಹಿಂದಿನ ಜನ್ಮದ ಕಾಲಕ್ಕೆ ಹೋಗುವಂತೆ ಸೂಚಿಸಿದೆ. ಇದ್ದಕ್ಕಿದ್ದಂತೆ ಆಕೆ ಅರ್ಥವಾಗದ ಭಾಷೆಯಲ್ಲಿ ಮಾತನಾಡತೊಡಗಿದಾಗ ನಾನು ಅವಾಕ್ಕಾದೆ. ವೇದಿಕೆಯ ಸಮೀಪ ಮೊದಲ ಸಾಲಿನಲ್ಲಿ ಕುಳಿತಿದ್ದ ಇಟಲಿಯ ಒಬ್ಬ ಪಾದ್ರಿಯವರು ವೇದಿಕೆಗೆ ಬಂದು, ಆಕೆ ಇಟಾಲಿಯನ್ ಭಾಷೆ ಮಾತನಾಡುತ್ತಿದ್ದಾಳೆ ಎಂದು ತಿಳಿಸಿದರು. ಮುಸೊಲಿನಿ ಇಟಲಿಯನ್ನು ಆಳುತ್ತಿದ್ದ ಸಂದರ್ಭದಲ್ಲಿ ನಿರ್ದಿಷ್ಟ ಹಳ್ಳಿಯೊಂದರಲ್ಲಿ ಮಾತನಾಡುತ್ತಿದ್ದ, ಆದರೆ ಈಗ ವಾಡಿಕೆಯಲ್ಲಿ ಇಲ್ಲದ ಇಟಾಲಿಯನ್ ಭಾಷೆಯನ್ನು ಆಕೆ ಮಾತನಾಡುತ್ತಿದ್ದಾಳೆ ಎಂದು ಆ ಪಾದ್ರಿಗಳು ತಿಳಿಸಿದರು. ವಶ್ಯಸುಪ್ತಿಗೊಳಪಟ್ಟ ತರುಣಿ ತಾನು ಈ ಹಿಂದೆ ಗಂಡಸಾಗಿದ್ದುದಾಗಿ ತಿಳಿಸಿದ್ದಳು. ಅಷ್ಟು ಮಾತ್ರವಲ್ಲ, ತನ್ನ ಹಿಂದಿನ ಇಟಾಲಿಯನ್ ಪೋಷಕರ ಹೆಸರನ್ನು ತಿಳಿಸಿದಳು. ಕೊನೆಗೆ ರಸ್ತೆ ಅಪಘಾತವೊಂದರಲ್ಲಿ ತಾನು ಮರಣ ಹೊಂದಿದ್ದಾಗಿಯೂ ತಿಳಿಸಿದಳು. ವಶ್ಯಸುಪ್ತಿಯಿಂದ ಪುನಃ ಮುಂಚಿನ ಸ್ಥಿತಿಗೆ ಬಂದಾಗ ಆ ತರುಣಿಗೆ ತಾನು ತಿಳಿಸಿದ ವಿಚಾರ ಒಂದು ತುಣುಕೂ ಸಹ ನೆನಪಿರಲಿಲ್ಲ. ತಾನು ಎಂದೂ ಭಾರತದಿಂದ ಹೊರದೇಶಗಳಿಗೆ ಹೋಗಿರಲಿಲ್ಲ ಎಂದು, ಇಟಾಲಿಯನ್ ಭಾಷೆಯ ಶಬ್ದದ ಉಚ್ಚಾರ ಹೇಗಿರುವುದು ಎಂಬುದರ ಸುಳಿವೂ ತನಗೆ ತಿಳಿಯದು ಎಂದು ಆಗ ಆಕೆ ಪ್ರಾಮಾಣಿಕವಾಗಿ ತಿಳಿಸಿದಳು. ಆಕೆ ಇಟಾಲಿಯನ್ ಭಾಷೆ ಮಾತನಾಡಿದ್ದು ಸತ್ಯ. ಇಟಾಲಿಯನ್ ಪಾದ್ರಿಯೊಬ್ಬರು ಇದನ್ನು ಖಚಿತಪಡಿಸಿರುವುದರಿಂದ ಇಲ್ಲಿ ಅನುಮಾನಕ್ಕೆ ಎಡೆಯಿಲ್ಲ. ಈ ಪಾದ್ರಿಗಳು ಸಭೆಯಲ್ಲಿದ್ದುದು ನನ್ನ ಅದೃಷ್ಟ. ಪ್ರಸಕ್ತ ಪ್ರಸಂಗದಿಂದ ನಾವು ಏನನ್ನು ನಿರ್ಧರಿಸಬಹುದು? ಇಂತಹ ಘಟನೆಗಳನ್ನು ವಿಶದವಾಗಿ ಪರಿಶೀಲಿಸಲು ಅವಕಾಶ ಒದಗಿದರೆ ಆ ಘಟನೆಗಳು ಸತ್ಯವಾಗಬಹುದೆಂದು ನೀವು ಭಾವಿಸುವಿರಾ ಎಂದು ಪ್ರಶ್ನಿಸಿದಾಗ ಪ್ರೊಫೆಸರ್ ರಾವ್ ನುಡಿದರು, ಇದರಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ನಮ್ಮ ಜಾಗೃತ ಮನಸ್ಸಿನ ಆಚೆ ಸುಪ್ತ ಮನಸ್ಸಿದೆ. ಸ್ವಲ್ಪವೂ ಸಂಶಯಕ್ಕೆಡೆ ಮಾಡಿಕೊಡದಂತಹ ನಮ್ಮ ಜೀವನದ ಎಲ್ಲ ನೆನಪುಗಳ ಉಗ್ರಾಣ ಇದಾಗಿದೆ. ಎಲ್ಲ ಎಂದರೆ ಮನುಷ್ಯ ಹುಟ್ಟಿದಂದಿನಿಂದ ಕ್ಷಣ ಕ್ಷಣವೂ ದಿನ ದಿನವೂ ಪಡೆದ ಎಲ್ಲ ಅನುಭವಗಳು, ಜೀವನದ ಪ್ರತಿಯೊಂದು ಸಣ್ಣ ಪುಟ್ಟ ಘಟನೆಗಳು ಇಲ್ಲಿ ದಾಖಲಾಗಿವೆ. ತಜ್ಞರು ಮಾಡುವುದು ಇಷ್ಟೇ, ಜಾಗೃತ ಮನಸ್ಸನ್ನು ದಾಟಿ ನೇರವಾಗಿ ಸುಪ್ತ ಮನಸ್ಸಿಗೆ ಸಲಹೆ ನೀಡುವುದು. ಹೆಚ್ಚು ಕಡಿಮೆ ನಾವೆಲ್ಲರೂ ವಶ್ಯಸುಪ್ತಿಗೊಳಪಟ್ಟಾಗ ನಮ್ಮ ಪೂರ್ವ ಜನ್ಮ ಸ್ಮರಣೆ ಮಾಡಿಕೊಳ್ಳಲು ಸಾಧ್ಯ. ಇದು ಹೇಗೆ ಸಾಧ್ಯವಾಗುತ್ತದೆ ಎಂಬುದು ಇನ್ನೂ ಗೂಢವಾದ ವಿಚಾರವಾಗಿದೆ. ಅವರೇ ಮುಂದುವರೆದು ಅಂತಹುದೇ ಇನ್ನೊಂದು ಘಟನೆಯನ್ನು ತಿಳಿಸಿದರು. ಒಮ್ಮೆ ಜಮ್ಶೆಡ್ಪುರದಲ್ಲಿ ಪ್ರದರ್ಶನದಲ್ಲಿ ಗುಜರಾತಿನ ಹದಿಮೂರು ವರ್ಷದ ಬಾಲಕನನ್ನು ವಶ್ಯಸುಪ್ತಿಗೊಳಪಡಿಸಿದೆ. ಅವನ ಪೋಷಕರು ಬಹಳ ಹಿಂದಿನಿಂದ ಆ ನಗರದಲ್ಲಿ ನೆಲೆಸಿದ್ದರು. ವಶ್ಯಸುಪ್ತಿಗೊಳಪಡಿಸಿ ಬಾಲಕನ ಹಿಂದಿನ ಜನ್ಮದ ಬಗ್ಗೆ ಕೇಳಿದಾಗ ತಾನು ಹಿಂದಿನ ಜನ್ಮದಲ್ಲಿ ಬೊಂಬಾಯಿಯಲ್ಲಿ ಜನಿಸಿದ್ದಾಗಿಯೂ ತಿಳಿಸಿದ್ದಲ್ಲದೆ ಜುಹುನಲ್ಲಿದ್ದ ಬಂಗಲೆಯೊಂದರ ವಿಳಾಸವನ್ನು ನೀಡಿದ. ತಾನು ಒಂಬತ್ತನೆಯ ವಯಸ್ಸಿನಲ್ಲಿದ್ದಾಗ ಸಮುದ್ರದಲ್ಲಿ ಮುಳುಗಿ ಮರಣ ಹೊಂದಿದ್ದಾಗಿ ತಿಳಿಸಿದ. ಅದೃಷ್ಟವಶಾತ್ ಬಾಲಕನ ಹಿರಿಯ ಎಂಜಿನಿಯರ್ ಸಹೋದರರೊಬ್ಬರು ಕೆಲಸದ ನಿಮಿತ್ತ ಬೊಂಬಾಯಿಗೆ ಹೋಗಬೇಕಾಯಿತು. ಈ ಮೇಲ್ಕಂಡ ಹೇಳಿಕೆಯಿಂದ ತುಂಬ ಕುತೂಹಲಗೊಂಡ ಅವರು ವಶ್ಯಸುಪ್ತಿಗೊಳಗಾದ ತಮ್ಮ ಸಹೋದರ ಹೇಳಿದ ಮಾತಿನಲ್ಲಿ ಏನಾದರೂ ತಥ್ಯವಿದೆಯೇ ಎಂಬುದನ್ನು ತಿಳಿಯಬಯಸಿದರು. ಆದ್ದರಿಂದ ಬೊಂಬಾಯಿಗೆ ಹೋಗಿದ್ದಾಗ ಅವರು ಜುಹುವಿಗೆ ಹೋಗಿ ಈ ಹಿಂದೆ ತಮ್ಮ ಸಹೋದರ ತಿಳಿಸಿದ್ದ ಬಂಗಲೆಗಾಗಿ ಹುಡುಕಿದರು. ಆದರೆ ಅದು ಪತ್ತೆಯಾಗಲಿಲ್ಲ. ಆದರೂ ನಿರಾಶರಾಗದೆ ಅವರು ಸುತ್ತಮುತ್ತ ಆ ಬಗ್ಗೆ ವಿಚಾರಿಸಿದರು. ಅತ್ಯಾಶ್ಚರ್ಯವೆಂಬಂತೆ ಕೆಲವರು ಹಲವು ವರ್ಷಗಳ ಹಿಂದೆ ಈ ಜಾಗದಲ್ಲಿ ಬಂಗಲೆಯೊಂದು ಇದ್ದದ್ದಾಗಿ ತಿಳಿಸಿದರು. ಅಲ್ಲದೆ ಕೆಲವು ವರ್ಷಗಳ ಹಿಂದೆ ಅದನ್ನು ಮಾರಿದಾಗ ಅದೇ ಜಾಗದಲ್ಲಿ ಬೇರೊಂದು ಭವ್ಯ ಕಟ್ಟಡ ಕಟ್ಟಲು ಆ ಬಂಗಲೆಯನ್ನು ಉರುಳಿಸಲಾಯಿತು ಎಂದು ತಿಳಿಸಿದರು. ಆ ಬಂಗಲೆಯಲ್ಲಿದ್ದ ಕುಟುಂಬದವರು ಯಾರು, ಈಗ ಅವರು ಎಲ್ಲಿದ್ದಾರೆ, ಏನು ಕತೆ ಎಂಬುದರ ಬಗ್ಗೆ ಆ ಇಂಜಿನಿಯರ್ ವಿಚಾರಿಸಿದರು. ಆದರೆ ಆ ಪ್ರಶ್ನೆಗೆ ಉತ್ತರ ದೊರೆಯಲಿಲ್ಲ. ಆದಾಗ್ಯೂ ಒಬ್ಬ ವಯೋವೃದ್ಧ ಈ ರೀತಿ ತಿಳಿಸಿದ. ಆ ಮನೆಯವರು ತಮ್ಮ ಒಂಬತ್ತನೇ ವಯಸ್ಸಿನ ಬಾಲಕ ಸಮುದ್ರದಲ್ಲಿ ಮುಳುಗಿ ಸತ್ತಾಗ ಆ ಬಂಗಲೆಯನ್ನು ಮಾರಿದ್ದರು ಎಂಬುದಾಗಿ. ಸರ್ಕಾರಿ ಕಚೇರಿಗಳಲ್ಲಿ ಹಿಂದಿನ ಕಡತಗಳನ್ನು ಹುಡುಕಾಡಿ ದಾಖಲೆಗಳನ್ನು ಹಾಜರುಪಡಿಸುವಂತೆ ವಶ್ಯಸುಪ್ತಿಯಿಂದ ಸುಪ್ತ ಮನಸ್ಸನ್ನು ಕೆದಕಿ ಬೆದಕಿದರೆ ಹಿಂದಿನ ಜನ್ಮಗಳ ದಾಖಲೆಗಳು ಸಿಗುತ್ತವೆ ಎಂದಾಯಿತು ಅಲ್ಲವೇ? ಮುಂದಿನ ವಿಷಯ ಪುನರ್ಜನ್ಮದ ಸ್ಮೃತಿ. ಇಂಗ್ಲೆಂಡಿನ ಮನೋರೋಗ ತಜ್ಞ ಡೇನಿಸ್ ಕೆಲ್ಸಿ ಅವರು ಸುಮಾರು ಮುನ್ನೂರು ಮನೋರೋಗಿಗಳನ್ನು ವಶ್ಯಸುಪ್ತಿಗೆ ಒಳಪಡಿಸಿ ಅವರ ಮನಸ್ಸಿನ ಆಳದ ಸ್ತರಗಳಲ್ಲಿ ಅಡಗಿರುವ ನೋವು, ದುಃಖ, ನೈಚ್ಛಾನುಸಂಧಿಯ ಗ್ರಂಥಿಗಳನ್ನು ಕಂಡುಕೊಂಡು ಚಿಕಿತ್ಸೆ ನೀಡಿ ಗುಣಪಡಿಸಿದ್ದರು. ಮುನ್ನೂರು ಮಂದಿ ರೋಗಿಗಳು ಸುಪ್ತ ಸ್ಥಿತಿಯಲ್ಲಿ ಮನಸ್ಸಿನ ಆಳಕ್ಕೆ ಮುಳುಗಿ ತಮ್ಮ ಹಿಂದಿನ ಜನ್ಮಗಳ ಘಟನೆಗಳ ಸ್ಮೃತಿಯನ್ನು ಅತ್ಯಂತ ಸ್ಪಷ್ಟವಾಗಿ ಸ್ಮರಿಸಿಕೊಂಡು ತಮ್ಮ ತಪ್ಪುಗಳನ್ನು ವಿವರವಾಗಿ ತಿಳಿಸಲು ಸಮರ್ಥರಾಗಿದ್ದರು. ಸಾಮಾನ್ಯವಾಗಿ ಮನೋರೋಗ ತಜ್ಞರು ರೋಗಿಯ ಸದ್ಯದ ಮಾನಸಿಕ ವ್ಯಾಧಿಗೆ ಆತನು ಶಿಶುವಾಗಿ ಇರುವವರೆಗಿನ ಸ್ಮೃತಿಯನ್ನು ಮಾತ್ರ ಸುಪ್ತಾವಸ್ಥೆಯಲ್ಲಿ ಕೆದಕಿ ನೋಡುತ್ತಾರೆ. ಆದರೆ ಇದು ರೋಗದ ಕಾರಣವನ್ನು ಕಂಡುಹಿಡಿಯಲು ಸಾಕಾಗುವಷ್ಟು ಸಾಕ್ಷ್ಯಗಳನ್ನು ಒದಗಿಸುವುದಿಲ್ಲ. ರೋಗಿಯ ಹಿಂದಿನ ಜನ್ಮದ ಘಟನಾವಳಿಗಳ ಪರಿಚಯವೂ ಕೆಲವು ಸಂದರ್ಭಗಳಲ್ಲಿ ಅವಶ್ಯ ಎಂದು ಹೇಳುತ್ತಾರೆ ಕೆಲ್ಸಿ.
ಕೆಲವು ವರ್ಷಗಳ ಹಿಂದೆ ವಿಜ್ಞಾನದ ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುವವರು ಆತ್ಮ, ದೇಹಾತೀತ ಅಸ್ತಿತ್ವ ಇವುಗಳನ್ನು ಕುರಿತು ಮಾತನಾಡುವುದು ತಮ್ಮ ಗೌರವಕ್ಕೆ ಕುಂದು ತರುವ ಸಂಗತಿ ಎಂದು ತಿಳಿಯುತ್ತಿದ್ದರು. ಭೌತಿಕ ನಿಯಮಗಳಿಗೆ ಅಳವಡದ ಸಂಗತಿಗಳೂ ಇವೆ ಎಂಬ ವಿಶ್ವಾಸ ಮೂಢನಂಬಿಕೆಯಲ್ಲದೆ ಬೇರೇನೂ ಅಲ್ಲ ಎಂಬುದು ಅವರ ನಿಲುವಾಗಿತ್ತು. ಆದರೆ ಇದೀಗ ಈ ತೆರನಾದ ವೈಜ್ಞಾನಿಕ ದೃಷ್ಟಿ ಮೆಲ್ಲನೆ ಬದಲಾವಣೆ ಹೊಂದುತ್ತಲಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸವಿ ಜುಲೈ ತಿಂಗಳ ಸೈನ್ಸ್ ಡೈಜೆಸ್ಟ್ ಪತ್ರಿಕೆಯಲ್ಲಿ ಜಾನ್ ಗ್ಲಾಡ್ಮನ್ ಒಂದು ಕುತೂಹಲಕಾರಿಯಾದ ಲೇಖನವನ್ನು ಪ್ರಕಟಿಸಿದ್ದಾರೆ. ಆತ್ಮಾನ್ವೇಷಣೆಯಲ್ಲಿ ವಿಜ್ಞಾನಿಗಳು ಎಂಬುದು ಲೇಖನದ ಶೀರ್ಷಿಕೆ. ಬಹುಮಂದಿ ಪ್ರಬುದ್ಧ ವಿಜ್ಞಾನಿಗಳು ಆಶ್ಚರ್ಯವೆನಿಸುವ ಹಾಗೂ ಗೂಢವಾದ ಆಧ್ಯಾತ್ಮಿಕ ಜಗತ್ತನ್ನು ಕುರಿತು ನಿಶ್ಚಿತ ಅಭಿಪ್ರಾಯ ಉಳ್ಳವರಾಗಿದ್ದಾರೆ ಎನ್ನುತ್ತಾರೆ ಗ್ಲಾಡ್ಮನ್. ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸವಿಯಲ್ಲಿ ಅಂಗರಚನಾಶಾಸ್ತ್ರದ ಸಂಶೋಧನೆಗಾಗಿ ನೊಬೆಲ್ ಪಾರಿತೋಷಕವನ್ನು ಪಡೆದ ಆಸ್ಟ್ರೇಲಿಯಾ ಸಂಜಾತ ವಿಜ್ಞಾನಿ ಜಾನ್ ಇಕ್ಲೆಸ್ ಮನುಷ್ಯನ ವ್ಯಕ್ತಿತ್ವ ಕೇವಲ ಭೌತ ದ್ರವ್ಯಗಳಿಂದಲೇ ನಿರ್ಮಿತವಲ್ಲ, ಅದು ಭೌತಿಕ ಹಾಗೂ ಅಭೌತಿಕವಾದ ಚೇತನ ಶಕ್ತಿಯನ್ನು ಒಳಗೊಂಡಿದೆ. ಸಾವಿನ ಆಚೆಗೂ ಈ ಶಕ್ತಿಯ ಅಸ್ತಿತ್ವವಿದೆ. ಪ್ರತಿಯೊಂದು ಜೀವಾತ್ಮವೂ ದೈವಿ ಸೃಷ್ಟಿ ಎಂದು ನಿರ್ಭೀತಿಯಿಂದ ಸಾರುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮರಳಿ ಬಂದಳು ವರದಿ ತಂದಳು ನೋಡೋಣ. ಧನ್ಯವಾದಗಳು.